ಕಾಲುವೆ ನೀರು ಉಕ್ಕಿ ಹರಿದು ಈರುಳ್ಳಿ ರಾಶಿಗೆ ನುಗ್ಗಿದ ಪರಿಣಾಮ ನೂರಾರು ಕ್ವಿಂಟಾಲ್ ಈರುಳ್ಳಿ ನೀರು ಪಾಲಾಗಿದೆ. ಈಗ ರೈತ ಕಂಗಾಲಾಗಿದ್ದಾನೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸಣ್ಣ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯಕ್ಕೆ ರೈತ ಕಂಗಾಲಾಗಿದ್ದಾನೆ. ಕಟಾವು ಮಾಡಲು ಡಂಬಳ ಗ್ರಾಮದಲ್ಲಿ ನೂರಾರು ಕ್ವಿಂಟಾಲ್ ಈರುಳ್ಳಿಯನ್ನ ಹಾಕಿದ್ರು. 30ರಿಂದ 40 ರೈತರು ಕಟಾವು ಮಾಡಲು ರಸ್ತೆಯಲ್ಲಿ ನೀರ ಒಂದು ಈರುಳ್ಳಿಯನ್ನ ಹಾಕಿದ್ರು. ಕಾಲುವೆಯನ್ನ ಸ್ವಚ್ಛಗೊಳಿಸದೆ ನೀರನ್ನು ಹರಿಬಿಟ್ಟ ಪರಿಣಾಮ ಈ ಒಂದು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ರೈತರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕಾಲುವೆ ಬ್ಲಾಕ್ ಆಗಿ ಅಪಾರ ಪ್ರಮಾಣದ ನೀರೆಲ್ಲ ರಸ್ತೆಗೆ ನುಗ್ಗಿ ಈರುಳ್ಳಿಯನ್ನು ಹಾಳು ಮಾಡಿವೆ. ಲಕ್ಷಾಂತರ ಮೌಲ್ಯದ ಈರುಳ್ಳಿ ರಾಶಿಗೆ ನೀರು ನುಗ್ಗಿದೆ. ಸಣ್ಣ ನೀರಾವರಿ ಇಲಾಖೆಗಳ ವಿರುದ್ಧ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀರು ಹರಿತಾ ಇದ್ರೆ ನಿಲ್ಲಿಸಲು ಯತ್ನ ಮಾಡದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡಿದ್ದಾರೆ. ಇನ್ನು ಇಷ್ಟಾದರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಆ ಗ್ರಾಮಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಯನ್ನ ಆಲಿಸಿಲ್ಲ ಎನ್ನುವಂಥದ್ದು ಕೂಡ ಇಲ್ಲಿ ವಿಪರ್ಯಾಸದ ಸಂಗತಿ. ಇನ್ನು ಕೈಗೆ ಬಂದ ತುತ್ತು ಬಾಯಿಗೆ ಬರದ ಪರಿಸ್ಥಿತಿಯಲ್ಲಿ ರೈತರು ಗೋಳಾಟವನ್ನು ಅನುಭವಿಸ್ತಾ ಇದ್ದಾರೆ. ಸಣ್ಣ ನೀರಾವರಿ ಇಲಾಖೆಯ ಪರಿಹಾರವನ್ನು ನೀಡಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ. ವರದಿ ಮರಿಯಜ ಎಂಎಚ್, ಮುಂಡರಗಿ.
ಹ್ಞೂ ರೀ, ಏ ಮತ್ತು ವರದಿ ಮಾಡೋದ್ರಿ ಇದನ್ನು.
ನೀರು ಹೋಗುತ್ತೆ.
ಭಾಳ ಸಮಸ್ಯೆ ಆತ್ ಬಿಡ್ರಿ.
ಮಳೆ ಆಗಿದ್ದಾರಲ್ಲ ಏನಾದ್ರು.
ಬರಲ್ಲ ತಪ್ಪಲಾಡಿ ಈಗ ಕೊರಿತಿದ್ದಿಲ್ಲ ಅಂದ್ರೆ ಅದು.
ನೀರೆಲ್ಲ ಅಲ್ಲಿ ದೊಡ್ಡ ರಾಶಿ ನಡಿ ಅಲ್ಲಿ ಹೋಗೋ ದೊಡ್ಡ.
ಈ ಉಳ್ಳಾಗಡ್ಡಿ ಹೊಲದಿಂದ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ.
ಹ್ಞೂ.
ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ. ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡಬೇಕು. ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಲಿ ಮಾಡಿದ್ದೀವಿ.
ಏನಾಗೈತೆ ರೀ? ಹ್ಞೂ ರೀ.
ಇದನ್ನ ಮಾಡಿ ಇದನ್ನೆಲ್ಲ ನೀರು, ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಎಲ್ಲ ಪೀಕ್ ಎಲ್ಲ ನಮ್ಮದು ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ ಮತ್ತೆ ಹೆಂಗೆ ರೀ?
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಗಾರ.
ನಿಮ್ಮ ಹೆಸರು?
ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡಬೇಕು.
ನಿಮ್ಮ ಹೆಸರು ರೀ?
ಶ್ರೀಕಾಂತ್ ಸಿದ್ದಪ್ಪ ಪೇಟಿ.
ವರ್ಷಾನ್ಗಟ್ಲೆ ದುಡಿದ್ರಿ 300-350 ರೂಪಾಯಿ ಪಗಾರ ಕೊಟ್ಟು ಈ ನೀನು ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಹ್ಞೂ, ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, ನಾಲ್ಕು ಗಾಡಿ ಉಳ್ಳಾಗಡ್ಡಿ ರೀ.
ಹ್ಞೂ ರೀ.
ಉಷ್ಟು ನೀರಾಗ ನಿಂತೈತ್ರಿ.
ಹಾಂ ಹಾಂ, ಎಲ್ಲ ಹೆಚ್ಚಿದ್ರೇನು ರೀ ಈಗ?
ಹೆಚ್ಚಿ ಆಳ್ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ, ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಹ್ಞೂ, ಮತ್ತೆ ಹೆಂಗೆ ರೀ?
ಹೌದಲ್ರಿ ಈಗ?
ಮತ್ತೆ ಹೆಂಗೆ ರೀ ಈಗ?
ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತೆ ಪರಿಹಾರನ.
ಹಾಂ, ನಿಮ್ಮ ಹೆಸರು ಅಕ್ಕಾರ?
ಜಯಶ್ರೀ ಬಸಪ್ಪ ಸರ್.
ಹೇಳ್ರಿ ಅಕ್ಕಾರ.
ರೈತರು ಇದ್ರಂತ ಬೆಳೆದು ಮಳಿ ಇಲ್ದನ ಬೆಳ್ಕೊಂಬಂದು ತಂದು ಹಾಕಿದ್ರಿ. ಕಾಲೇ ನೀರು ಹೊಕ್ಕು ಇದ್ರಂತ ನೀರು ಹೋಗ್ಸ್ಯಾರ.
ಹಾಂ.
ನಾಳೆ ಮಾರ್ಕೆಟ್ ಕಳ್ಸ ಮಾಲ್ ಇದು. ಇದ್ರಂತ ಮಾಡಿದ್ರ ರೈತರು ಏನ್ ಆಗ್ಬೇಕು ಅನ್ನೋದು ಬೇಕಾರಿ ಅದಕ್ಕೆ.
ಏನಾಗೈತೆ ರೀ ಅಕ್ಕಾರ?
ಇದು ಉಳ್ಳಾಗಡ್ಡಿ ನೀರು ಹೊಕ್ಕಂದೈತಿ ನೋಡ್ರಿ, ಕಾಲೇ ನೀರು.
ಹಾಂ ಹಾಂ, ಹೆಚ್ಚಾಕತ್ತೀರಿನ?
ಹ್ಞೂ ರೀ, ಹೆಚ್ಚಾಕೊಂತ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ನೀರು ಹೊಕ್ಕೊಂಡೈತಿ ಈಗ.
ಎಷ್ಟು ಎಕರೆ ರೀ?
1 ಎಕರೆ ರೀ.
1 ಎಕರೆ ರೀ. ಹಾಂ, ನೀರು ಹೊಕ್ಕೊಂಬಿಡತ್ತೇನು ರೀ?
ಹ್ಞೂ, ನೀರು ಹೊಕ್ಕೊಂಡೈತ್ರಿ.
ಹ್ಞೂ, ಮತ್ತೆ ಹೆಂಗೆ ರೀ ಈಗ ಇದು ಮುಂದೆ?
ಇದಕ್ಕೆ ಹೆಂಗ್ ಮಾಡ್ಬೇಕು? ನೀವೇ ಪರಿಹಾರ ಹೇಳೋದಲ್ರಿ.
ಹಾಂ ಹಾಂ, ನಿಮ್ಮ ಹೆಸರು ರೀ?
ಶೋಭಾ ರೀ.